ತಿರುಮಲ ಜಾಸ್ತಿ ಯಾವಾಗ ಹೋಗ್ತೀವಿ ಅಂತಂದರೆ ಏನಾದ್ರು ರಿಸಲ್ಟ್ಸ್ ಬಂದಾಗ, ಟೆಂತು ಪಿ ಯು ಸಿ ಥರ ಮಕ್ಕಳು ಜೊತೆಗೆ ಫ್ಯಾಮಿಲಿ, ಇಲ್ಲಾಂದರೆ ನಾವೇನಾದ್ರು ಸಾಧನೆ ಮಾಡಿದಾಗ ಅಥವಾ ಏನಾದ್ರು ಮಾಡೋಕೆ ಹೊರಟಾಗ. ಸೊ ಈಗ ಬಂತಲ್ಲ ಶ್ರೀವಾರಿ ಧರ್ಮರಥಮ್ ಅಂತ, ಇದು ನಿಮ್ಮನ್ನ ರೈಲ್ವೆ ಸ್ಟೇಷನು ಮತ್ತು ಬಸ್ ಸ್ಟ್ಯಾಂಡ್ ಕಡೆ ಪಿಕ್ ಮಾಡ್ತದೆ. ಸ್ಟೆಪ್ಸ್ ಗಂಟೆ ಬಿಡುತ್ತೆ. ನಮ್ಗೆ ಎರಡು ಕಡೆ ಸ್ಟೆಪ್ಸ್ ಇದ್ದಾವೆ, ಶ್ರೀವಾರಿ ಮೆಟ್ಲು, ಅಲಿಪಿರಿ ಮೆಟ್ಲು ಅಂತ ಹೇಳಿ.
ಹೇಳ್ತಾರಲ್ವ, ನಾವೊಂದು ಅಂದ್ಕೊಂಡ್ರೆ ದೇವ್ರು ಇನ್ನೊಂದು ಯೋಚನೆ ಮಾಡ್ತಾರೆ ಅಂತ. ನಾವು ಹೋಗ್ಬೇಕಂತ ಪ್ಲ್ಯಾನೇ ಇರಲಿಲ್ಲ,
ఓం నమో వెంకటేశాయ.
ಬಟ್ ಅದೇನೋ ಸಡನ್ನಾಗಿ ಯೋಚನೆ ಬಂತು, ಹೋಗ್ಬೇಕು ಅಂತ ಅನಿಸ್ತು.
భక్తులకు ముఖ్య విజ్ఞప్తి.
ಹೊರಟೆ ನಡ್ಕೊಂಡು ದೇವಸ್ಥಾನಕ್ಕೆ.
శ్రీవారి మెట్టు నుండి తిరుమలకు కాలినడకన వెళ్లే భక్తులకు ఈరోజు శ్రీవారి దర్శనమునకు కేటాయించిన టోకెన్లు ముగిసినవి.
ಅದಕ್ಕೆ ಹೇಳೋದು, ನಿಮಗೆ ಅದೃಷ್ಟ ದರ್ಶನ ಮಾಡಬೇಕು ಅನ್ನೋ ಹಣೆ ಬರ ಇದ್ದರೆ ದೇವರೇ ನಿಮ್ಮನ್ನ ಕರ್ಕೋತಾರೆ ಅಂತಾರೆ ನೋಡಿ, ಹಿಂಗೆ ಅದು.
కావున టోకెన్ లేని భక్తులు వై.
ಜೊತೆಗೆ ಭಕ್ತಿ ಅನ್ನೋದಕ್ಕೆ ವಯಸ್ಸು ಬೇಕಾಗಿಲ್ಲ, ನೀವು ಯಾರು ಅಂತ ಬೇಕಾಗಿಲ್ಲ. ಅವ್ರು ನೋಡಿ, ನನ್ನ ಹಿಂಭಾಗದಲ್ಲಿ ಹೋಗ್ತಿರೋರು ಸುಮಾರಷ್ಟು ಎಂಬತ್ತು ಮೇಲೆ ವಯಸ್ಸಾಗಿರ್ಬೋದು. ಬೇಸಿಕಲಿ ಆ ವಯಸ್ಸಿಗೆ ಬಂದುಬಿಟ್ರೆ ನೀ ಪೇಯ್ನ್ ಅದು ಇದೆ ಅಂತಾರೆ, ಬಟ್ ಅವ್ರು ಆರಾಮಾಗಿ ನಡ್ಕೊ ಹೋಗ್ತಿದ್ರು. ಇದು ಎಂಟ್ರೆನ್ಸು ನಾನು ಹೋಗಿರೋ ರೂಟಲ್ಲಿ ಶ್ರೀವಾರಿ ಮೆಟ್ಲು ಅಂತ ಹೇಳಿ. ಸೊ ಇದು ಮುಖದ್ವಾರ ಥರ ಇದು. ಅಲ್ಲೊಂಥರ ಇನ್ಸ್ಕ್ರಿಪ್ಷನ್ಸ್ ಎಲ್ಲ ಇತ್ತು. ನಾನು ನೋಡ್ಕೊಂಡು ಹಂಗೆ ಹೊರಟೆ. ನಾವು ಸೀದಾ ಹಿಂಗೆ ಹೋಗ್ಬಿಟ್ರೆ ನಿಮ್ಗೆ ಈ ಥರ ಎಲ್ಲ ಪಾರ್ಕು ಇವೆಲ್ಲ ಸಿಗ್ತವೆ. ಅವೆಲ್ಲ ನೋಡಿಕೊಂಡು ನೀವು ಲೆಫ್ಟ್ ಕಡೆ ತೊಗೋಬೇಕು. ಲೆಫ್ಟ್ ತೊಗೊಂಡು ದೊಡ್ಡ ಸರ್ಕಲ್ ಥರ ಮಾಡ್ಕೊಂಡು ಆ ಕಡೆ ಹೋದರೆ ದೇವಸ್ಥಾನ ಫ್ರಂಟ್ ಕಡೆ ಹೋಗ್ತೀವಿ. ಈ ಧರ್ಮರಥಗಳು ಇಲ್ಲೂ ಕೂಡ ನೀವು ಹತ್ಬೋದು, ಎಲ್ಲಿ ಬೇಕಾರೆಲ್ಲ ಹತ್ಕೊಂಡು ಎಲ್ಲಿ ಬೇಕಾದ್ರೆ ಅಲ್ಲಿ ಇಳಿಬೋದು. ಇದು ನಿಮಗೆ ಶ್ರೀ ವೆಂಗಮಾಂಬ ಅನ್ನಪ್ರಸಾದ ಅಂತಿದೆ, ಅಲ್ಲಿ ನಿಮ್ಗೆ ಇದು ಸಿಗ್ತದೆ ನೋಡಿ. ಪ್ರತಿದಿನ ಸಂಜೆ ಈ ಆನೆಗಳನ್ನ ಕರ್ಕೊಬರ್ತಾರೆ ವಿಷ್ಣುನಾಮ ಹಾಕ್ಕೊಂಡು. ಅದರ ಹಿಂಭಾಗದಲ್ಲಿ ಗರುಡ ವಾಹನ, ಈ ಥರ ಬೇರೆ ಬೇರೆ ವಾಹನಗಳಲ್ಲಿ ದೇವ್ರನ್ನ ಕೂರಿಸ್ಕೊಂಡು ಎತ್ಕೊ ಹೋಯ್ತಾ ಇರ್ತಾರೆ. ಅದ್ರ ಜೊತೆಗೆ ಮ್ಯೂಸಿಕ್ಕು, ಈ ತಾಳವಾದ್ಯಗಳು ಎಲ್ಲ ಇರ್ತವೆ. ಇಲ್ಲಿ ಬರೋ ಹಬ್ಬಗಳಿಗೆ ರೆಡಿ ಮಾಡ್ತಿದ್ರು. ವೈಕುಂಠ ಕ್ಯೂ ಕಾಂಪ್ಲೆಕ್ಸ್ ಅಂತ ಇರುತ್ತೆ ನಡ್ಕೊ ಹೋಗೋರಿಗೆ. ಇಲ್ಲಾಂದರೆ ನಿಯರ್ ಬೈ ಮ್ಯೂಸಿಯಂ ಬರುತ್ತೆ. ನೀವು ಮ್ಯೂಸಿಯಂ ಅಂತ ಹೇಳಿದರೆ ಕೂಡ ಜನ ಹೇಳ್ತಾರೆ. ವಾತಾವರಣ ತಣ್ಣಗಿತ್ತು. ಬಿಸಿ ಬಿಸಿ ಹಾಲು ಕೊಟ್ಟರು, ಕುಡ್ಕೊಂಡು ಒಳಗಡೆ ಹೊರಟೆ. ಹೊರಟಿದ ತಕ್ಷಣ ಕ್ಯೂ ಅಲ್ಲೇ ಮೊಬೈಲ್ ಇಸ್ಕೊಂಡ್ರು. ಏನು ಸ್ವಲ್ಪ ಜನ ಆಚೆ ಕೊಟ್ಬಿಟ್ಟು ಬರ್ತಾರೆ, ಸ್ವಲ್ಪ ಜನ ಇಲ್ಲೇ ಕೊಡ್ತಾರೆ. ಆದರೆ ಟೋಕನ್ ಹುಷಾರಾಗಿರಬೇಕು. ಅಲ್ಲಿ ಜನ ಹೇಳೋದು ನೋಡಿದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ದರ್ಶನ ಆಗುತ್ತೆ ಅಂದ್ಕೊಂಡೆ, ಆದರೆ ಮಧ್ಯರಾತ್ರಿ ಹನ್ನೆರಡುವರೆಗೆಲ್ಲ ದರ್ಶನ ಆಗೋಯ್ತು. ಆಚೆ ಬಂದು ಇಲ್ಲಿ ಕರ್ಪೂರ ಜ್ಯೋತಿ ಎಲ್ಲ ಇತ್ತು, ಅಲ್ಲಿಗೆ ಬಂದು ಕರ್ಪೂರ ಹಚ್ಚಿ ನಾನು ಒಂದು ನಮಸ್ಕಾರ ಹಾಕ್ಕೊಂಡು ಇಲ್ಲಿಂದ ಹೊರಟೆ. ಅನ್ನಪ್ರಸಾದ ಎಷ್ಟೇ ಕೊಟ್ಟರೆ ಕೂಡ ಜನ ಆಚೆ ತಿನ್ನೋದು ಬಿಡಲ್ವಲ್ಲ. ಸೊ ಇವೆಲ್ಲ ರೆಡಿ ಆಗ್ತಿತ್ತು. ಬೀದಿಯಿಂದ ನೋಡ್ಕೊಂಡು ಹೋದೆ ಸ್ಟ್ರೀಟಲ್ಲಿ ಸೈ ಭಾಳಷ್ಟು ಜನ ಜೀವನ ಬೇಡ ಅಂದರೆ ಅಜ್ಜಿ ನೋಡ್ರಿ ಮೋಟಿವೇಶನ್ ಅಲ್ವಾ, ಆ ವಯಸ್ಸಲ್ಲಿ ಕೂಡ ಕೂತ್ಕೊಂಡು ರಾತ್ರಿ ಹೊತ್ತು ನಿದ್ದೆ ಇಲ್ಲದೆ ಸಣ್ಣ ಮಟ್ಟದಲ್ಲಿ ವ್ಯಾಪಾರ ಮಾಡ್ತಿದ್ರು.
ಭಜನೆ ಗ್ರೂಪುಗಳು ಎಲ್ಲಿಂದನೋ ಬಂದು ಇಲ್ಲಿ ಕೂತ್ಕೊಂಡು ಭಜನೆ ಮಾಡ್ತಿರ್ತಾರೆ ಇಡೀ ರಾತ್ರಿ ಹೊತ್ತು. ಅದು ಕೂಡ ನಾವು ಮಾಡ್ಬೋದು, ಯಾರಾದ್ರು ಗ್ರೂಪಲ್ಲಿದ್ದರೆ ಇದು ಮಾಡ್ಬೋದು. ಆಮೇಲೆ ಅಲ್ಲಿ ಓಡಾಡ್ತಿದ್ರೆ ಒಬ್ಬರು ವಯಸ್ಸಾಗಿರೋರು ಬಂದರು, ತುಂಬ ಚಳಿ ಆಗ್ತಿದೆ, ನಾನು ಬ್ಯಾಗ್ ಎಲ್ಲೋ ಕೊಟ್ಟಿದ್ದೀನಿ, ಯಾವ ಕಡೆ ಕೊಟ್ಟಿದ್ದೀನಿ ಮರ್ತೋಗಿದ್ದೀನಿ ಅಂದರೆ. ಆಮೇಲೆ ನನ್ನ ಹತ್ರ ಬೆಡ್ಶೀಟ್ ಒಂದಿತ್ತು, ಅದು ಕೊಟ್ಬಿಟ್ಟೆ. ತುಂಬ thank you ಅಂತಂದರು. ನನಗೆ ತಡ್ಕೊಳಕ್ಕೆ ಆಗ್ತಿರಲಿಲ್ಲ ಚಳಿಗೆ. ಅದಕ್ಕೆ ಕೆಳಗಡೆ ಸಿಟಿಗೆ ಬಂದ ತಕ್ಷಣ ತಿರ್ಗಾ ವಿಷ್ಣುನಾಮ ಹಚ್ಚಿರೋ ಆನೆಗಳ ದರ್ಶನ.